ಏನಯ್ಯ ಪಟೇಲ, ಕೊತ್ತಂಬರಿ ಸೊಪ್ಪು ಒಂದು 5 ರೂಪಾಯಿ ಕೊಡು.
ಏ ಇಲ್ಲ, ಕೊತ್ತಂಬರಿ ಸೊಪ್ಪು ಆ ತೋಟದ ಕಡೆ ಹೋದ್ರೆ ಸಿಕ್ಕಲ್ಲನಯ್ಯ? ಹಾಂ.
ಏ ನಮ್ಮೋಳು ಗಲಾಟೆ ಮಾಡ್ತಾಳಪ್ಪ, ಬೇಕು ಬಿರಿನ್ ತಕೊಂಬ ಹೋಗು ಅಂತ.
ಇಲ್ಲ ಹೋಗು.
ಪಂಡಿತ್ರ ಹತ್ರ.
ಒಂದು ತುತ್ತು ತಿನ್ಬಿಟ್ಟು ಬರ್ತೀನಿ ಅಂತ ಹೋಗೋರು ಒಳಕ. ಏನು ಮದುವೆ ಆಗಿದ್ದೆ ಆಗಿದ್ದೆ, ಬರೋದೇ ಬಿಟ್ಬಿಟ್ಟೆ ಹೋಗೋ ಅಂಗಡಿ ಕಡೆ. ಏನು ಸಮಾಚಾರ?
ನಂದು ಸಮಾಚಾರ ಇಲ್ಲಿ ರಾಜನ್ ಕೈ ಹೆಣ್ಣು ಸಿಕ್ತೇನೋ?
ಆಯಾ ಮುಂಡೆ ಮಗನೇ, ನಿನ್ನ ಹತ್ರ ಅವ್ನಿಗೆ ಮದುವೆ ಮಾಡ್ದಂಗೆ ಆಗೋಯ್ತಲ್ಲೋ. 4 ವರ್ಷ 5 ವರ್ಷ ಆಯ್ತು ಅವಳು ನಿನ್ನ ಮಗಳು ಹೋಗಿ. ಹಾಂ, ಆ ಜಾಗ್ವಾರ್ನ ಮಾಡೋಣ ಅಂತ ಅನ್ಕೊಂಡ್ರೆ ರಾತ್ರಿ ರಾತ್ರಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ಯಾ ಜಾಗ್ವಾರ್ನ. ಎಷ್ಟು ಮಾತ್ರ ಇರಬೇಕು. ಹಾಂ.
ಆಗಲ್ಲ ಅಂದ್ಲಪ್ಪ. ಮನೆ ನಿನ್ನ ಹೆಸ್ರಿಗೆ ಬರ್ಕೊಡ್ತೀನಿ, 2 ಎಕರೆ ಜಮೀನು ನಿನ್ನ ಹೆಸ್ರಿಗೆ ಬರ್ಕೊಡ್ತೀನಿ, 1 ಲಕ್ಷ ಇಕ್ಕಿದ್ದೀನಿ ಬ್ಯಾಂಕಾಗ, ಎಲ್ಲ ನಿಂಗೆ ಕೊಡ್ತೀನಿ ಅಂತ ಹೇಳಿದಕ್ಕೆ ಆ ಸ್ವಾಮಿ ಒಪ್ಕೊಂಡು ಭಾರಿ ಅವಳೆ.
ಆಗಾಗ ಬರ್ತಾವಳೆ.
ಓ ಬಂದೇ ಬಿಟ್ಲಾ, ಇನ್ನ ಬೈತಾಳೆ. ಲೇ ಇಲ್ಲ ಅಂತ ನಡಿ ನಡಿ.
ಇಷ್ಟೊತ್ತ ಬರೋದ್ ನೀನು? ಕೊತ್ಮೀರಿ ಸೊಪ್ಪು ತಗೊಂಡು ಜೀರಿಗೆ ತಗೊಂಡು ಹೊರಟು ಬಾ ಅಂತ ನಾನಂದ್ರೆ ಏನ್ ನಿಂದು?
ಯಾಕೆ ಕೊತ್ಮೀರಿ ಸೊಪ್ಪು ಇಲ್ಲ ಅಂತ ತೋಟದ ಕಡೆ ಹೋದಾಗ ಕಿತ್ಕೊಂಬ ಅಂತ ಹೇಳ್ತಾವ್ರೆ. ಇಲ್ಲ ಅಂತ ಕೊತ್ಮೀರಿ ಸೊಪ್ಪು ಹೋಗು ನಡಿ, ಎಲ್ಲ ನೋಡ್ಕೊಳ್ಳಿ. ಇಲ್ಲೆಲ್ಲ ಜಾಗ ಸರಿಯಿಲ್ಲ, ಜನಕ್ಕೆ ಕಣ್ಣುಗಳು ಸರಿಯಿಲ್ಲ, ನೀನು ಬರಬೇಡ ಅಂತ ಎಷ್ಟು ಸತಿ ಹೇಳೋದು ನಿಂಕ?
ಅಲ್ಲ, ಕಾರ್ ಕಿಕ್ಕೊಂಡು ಕಾಯ್ಕೊಂಡಿದ್ದೀನಿ, ಬಿರಿನ್ ಹೊರಟು ಬಾ ಅಂತ ನಾನು ಹೇಳಿಲ್ಲ ನೀನು?
ಹುಷಾರ್ ನಡಿ ನಡಿ, ನಾನು ತಕೊಂಬತ್ತೀನಿ ನಡಿ. ನೀನು ಮನೆ ಹತ್ರಕ್ಕೆ ಹೋಗೋಷ್ಟಲ್ಲಿ ನೀನು ಹಿಂದೆನೇ ಬರ್ತೀನಿ. ಇಲ್ಕೆಲ್ಲ ಬರಕೂಡ್ದು ನೀನು, ಕಣ್ಣುಗಳು ಸರಿ ಇಲ್ಲ, ದಿಷ್ಟಿ ಆಗ್ತದೆ.
ಹಾಂ.
ಸರಿ ಇಲ್ಲ ನಡಿ ಅಂತ ಹೇಳ್ತಾ ಇಲ್ಲ ನಾನು, ಪಂಡಿತರ ಅಂಗಡಿ ತಕ ಬರಬೇಡ ಅಂತ.
ಓ ಸರಿ, ಬಿರಿನ್ ಬಾ.
ಲೇ ಲೇ ಪಾಪ್ಯ, ಬೋಲ್ ನನ್ನ ಮಗನ ಲೇ ನೀನು, ಲೇ ಬೋಲ್ ನನ್ನ ಮಗನ, ಬೆನ್ನಿಗೆ ಸೂರ್ಯ ಆಗ್ತೀಯಲ್ಲ ಲೇ ನೀನು.
ಅಯ್ಯೋ ನೀವು ಬಾಯಿಗೆ ಮುಚ್ಚರಪ್ಪ, ಸರಿ ಇಲ್ಲ. ಹ್ಞೂ ನೀನು ಇನ್ನೇನು ಮಾಡ್ತೀಯ? ಊರಾಗಿ ಹೆಂಗಸ್ರ ಮೇಲೆಲ್ಲ ಕಣ್ಣಾಕ್ತೀಯ, ನನ್ನ ಹೆಂಡ್ರ ಮೇಲೆ ಕಣ್ಣು ಹಾಕಿದ್ರೆ ನಾನೇ ತೊಗ್ಲಿ ಹೇಳು.
ಹ್ಞೂ ಸರಪ್ಪ, ಆಯಿತು.
ಸರಿಲ್ಲ ಲೇ ನೀನು, ಲೇ ಸರಿಲ್ಲ ನೀನು.
ಎಲ್ಲ ನೋಡಿದ್ಯಾ ನಾನು ಸರಿ ಇಲ್ಲ ಅನ್ನಕ್ಕ? ಏನು ಹಂಗೆ ಮಾತಾಡ್ತಾ ಇದೀಯ ನೀನು? ಸಣ್ಣ ಮಾತು ಮಾತಾಡ್ಬೇಡ ಲೇ. ಅನ್ನ ತಿನ್ನೋ ಬೇಗ ಮನ್ ತಿನ್ನೋ ಮಾತು. ಇಷ್ಟು ದಿನಗಳಿಂದ ಜೊತೆಗಿದ್ದೀಯಾ, ನಾನು ಏನಾರು ತಪ್ಪು ಮಾಡಿದ್ದೀನಿನಾ?
ಲೇ ಜಯಮ್ಮನು ನಿನ್ನ ಕತೆ ಸುತ್ತಮುತ್ತ ಊರಿಗೆ ಕೇಳ್ತಾಳದ್ ನಡಿಯ. ಮೊಮ್ಮಗನು ಮೊಮ್ಮಗಳು ಮೊಮ್ಮಗನು ಒಬ್ಬ ಮೂವರು ಊರ್ಗೆ ಹೋದ್ರು. ಅಲ್ಲಿ ಅವರ ಅಪ್ಪನ ಹೋಗ್ಬಿಟ್ನ, ಜಯಮ್ಮನ ಹಳಿನ ಚಂದ್ರಪ್ಪನ. ಹಾಂ ಇವಾಗಿರೋ ಜಯಮ್ಮನ ನೀನೇ ಹೋಗಿ ಬರೋದು ನಂಗೇನು ತಿಳಿಯಲ್ಲ ಅನ್ಕೊಂಡಿದ್ದೀಯ ನೋಡ. ಅದೆಲ್ಲ ಕತೆ ಬೇಡ, ನನ್ನ ಹೆಂಡ್ರೆ ನಾನು ಭದ್ರವಾಗಿ ಇಕ್ಕೊಂತೀನಿ ಅಷ್ಟೇ.
ಇಕ್ಕ ಹೋಗಲೇ, ಹೋಗ, ಪೆಟ್ಟ ಇಕ್ಕ ಬೀಗ ಹಾಕ್ ಹೋಗ ನೀನು ಎಂಟ್ರನ.
ಏ ನಾನು ಪೆಟ್ಟಗನ ಬಿಕ್ಕಿ ಬಿಕ್ಕ ಹಾಕ್ತೀನಿ, ಇಲ್ಲ ಬಾಳೆಹಣ್ಣು ಬುಡಾನ್ ತಗನ ಇಕ್ತೀನಿ, ನಿಂಗ್ಯಾಕ ಜೀರಿಗೆ ಕೊಡ ನೀನು.
ನಿನ್ನಂತ ನಂಬಿಕೆ ಹತ್ರ ಹೋದ್ ನನ್ನ ಮಗ ನೀನು ಒಬ್ನಿಲ್ಲ.
ನೀನು ಅಷ್ಟೇ ನೀನೇನು ಕಮ್ಮಿ ನನ್ನ ಮಗನ ನೀನು? ನೀನು ನಂಬಿಕೆ ದ್ರೋಹದೋನೆ ಅಲ್ಲ. ರಾಜನ್ ಕೈ ಹೆಣ್ಣು ನೋಡಬೇಡ ಹೆಣ್ಣು ನೋಡಬೇಡ ಅಂತ ನಾನು ಹೇಳಿದ್ರೆ ಇವಾಗ ಒಂದು 10-15 ಹೆಣ್ಣು ತೋರಿಸಿದೀಯ ಅವನ್ಕ? ಹಾಂ.
ನಾನು ತೋರ್ಸ್ಬಿಟ್ಟು ಬರಕ್ಕ ನೀನು ಹೋಗಿ ಪುಳ್ಳಿಗ್ಲಿಕ್ಕಕ್ಕ ನನಗೆ ತಿಳಿಯಲ್ಲ ಅಂತ ಅನ್ಕೊಂಡಿದ್ದೀಯನಾ? ತಿಳಿಯಲ್ಲ ಅಂತ ಅನ್ಕೊಂಡಿದ್ಯಾ? ನಾನು ನೋಡ್ಬಿಟ್ಟು ಬಂದಿರೋ ಹೆಣ್ಣುಗಳಿಗೆಲ್ಲ ಹಿಂದೆನೇ ಹೋಗಿ ನೀನು ಇಲ್ದಿದ್ದೆಲ್ಲ ದೂರ ಹೇಳ್ತಾ ಇರೋದು ನನಗೆ ತಿಳಿಯಲ್ಲ ಅನ್ಕೊಂಡಿದ್ಯಾ?
ಏಯ್ ನೀನು ಅವನ್ಕ ಅದು ಹೆಂಗೆ ಮದುವೆ ಮಾಡ್ತೀಯ ಮಾಡ ಮಾಡ ನೀನು ಅದು ಹೆಂಗೆ ಮದುವೆ ಮಾಡ್ತೀಯ ನಾನು ನೋಡೇ ಬಿಡ್ತೀನಿ.
ಲೇ ನನ್ನ ಮೇಲೆ ಚಾಲೆಂಜ್ ಹಾಕ್ಬೇಡ ನೀನು. ನಾಳೆ ಇಷ್ಟೊತ್ತಿಗೆಲ್ಲ ಅವ್ನಿಗೆ ಮದುವೆ ಮಾಡ್ಕೊಂಡು ಕರ್ಕೊಂಬರ್ತೀನಿ ನಾನು ಮುಂಚೆ ಮಾಡಿದ್ರೆ.
ಮಾಡ, ಅದು ಹೆಂಗೆ ಮಾಡ್ತೀಯ ಮಾಡ.
ಅಲ್ಲೇ ಕಂತ್ರಿ ನನ್ನ ಮಗನೇ. ನೋಡ್ದೆ ಇವನ ಎಂಟ್ರು ಕೇಳೋದು ಬರಬೇಡ ಇಲ್ಲಿ ಜನ ಸರಿಯಿಲ್ಲ ಅಂತ. ಹಾಂ, ಯಾರನ್ನ ಆರ್ಸ್ಕೊಂಡು ಹೋಗ್ಬೇಕು ನೋಡು ರಾತ್ರಿ ರಾತ್ರಿನೇ ಆ ಜಾಗ್ವಾರ್ನ.
ಡ್ಯಾಡಿ, ಡ್ಯಾಡಿ, ಏನಾಯ್ತು ಡ್ಯಾಡಿ? ನೀವು ಹೋಗಿದ್ದ ಕೆಲಸ ಆಯ್ತಾ?
ಇಲ್ಲಮ್ಮ ಕೀರ್ತಿ, ಇಲ್ಲ ಇಲ್ಲ.
ಯಾಕೆ ಡ್ಯಾಡಿ, ಏನಾಯ್ತು ಡ್ಯಾಡಿ?
ಡಿಗ್ರಿಯಲ್ಲೂ ಕಡಿಮೆ ತೆಗ್ದಿದ್ಯಾ, MScಯಲ್ಲೂ ಕಡಿಮೆ ತೆಗ್ದಿದ್ಯಾ, ಆಯಿತಾ? ಹಾಂ, 75% ಆದರೂ ಅವ್ರಿಗೆ ಬೇಕೇ ಬೇಕಂತೆ. ನಿನ್ನೂ ನಂಬರ್ ನೋಡಿದ್ರೆ 65%. ವಿದೇಶಕ್ಕೆ ಹೋಗಿ ವೀಸಾ ಎಲ್ಲಿ ಕೊಡ್ತಾರಮ್ಮ ಅವರು? ನಿನಗೇನು ಗೊತ್ತಾಗಲ್ವಾ ಅಷ್ಟು ಮಾತ್ರ?
ಡ್ಯಾಡಿ, ಏನು ಹೇಳ್ತಾ ಇದ್ದೀರಾ ಡ್ಯಾಡಿ? ನಾನು ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ ರಾಮು ಜೊತೆ ಇರ್ಬೋದು ಅಂತ. ಯಾಕೆ ಡ್ಯಾಡಿ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ನೀವು?
ನಾನೇನು ಮಾಡಿದ್ನಮ್ಮ? ನಾನೇನು ಮಾಡಿದೆ?
ಶುರು ಮಾಡಿದ್ಲೇನಾ ಭದ್ರಾ? ಶುರು ಮಾಡಿದ್ಲಾ? ಇವಳು ಅಟ್ಟೆ ಉದ್ಯೋಗ, ಇವಳಿಂದ ನೆಮ್ಮದಿನೇ ಇಲ್ಲಲ್ಲಪ್ಪ ಈ ಮನೆಗೆ ಯಾರ್ಕೂನು. ಲೇ, ಏನೋ ಬಂದಿರೋದು ನಿಂಕ ಬರಬಾರ್ದು, ಯಾಕೆ ಹೇಳ್ತಾ ಇದೀಯಾ? ನೀನ್ ಬಾಯ್ ಮುಚ್ಚು, ಮಾತಾಡ್ಬೇಡ ನೀನು, ಎಲ್ಲ ನಿಂದೆ ಅಪ್ಚಕುನ. ನಾನೇನ ಮಾಡಿದ್ನಿ? ರಾಮು ಹೋಗಿ ಆವಾಗ ಒಂದು ವರ್ಷ ಆಗೋಯ್ತು, ಅವನು ನನ್ನನ್ನು ಮರ್ತೆ ಹೋಗಿತ್ತಾನೆ. ರಾಮು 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 ರಾಮು, ಅವನ್ ಜಪ ಮಾಡಿಲ್ಲ ಅಂದ್ರೆ ಇವಳಿಗೆ ದಿನಗಳು ಕಳಿಯೋದೇ ಇಲ್ಲ, ಬೆಳಕು ಆಗೋದೇ ಇಲ್ಲ, ಕತ್ಲಾಗೋದೇ ಇಲ್ಲ. ಏನೇ ನಿಂದು ಹುಚ್ಚು? ಅವನು ಹೇಳೋ ನೀನು ಯಾವತ್ತನ ನಿನ್ನ ಹತ್ರ ನೀನಂದ್ರೆ ಇಷ್ಟ ಅಂತ? ಲೇ ನೋಡ, ಅವಳು ಯಾವ ದೇಶಕ್ಕೂ ಹೋಗಿ ಓದೋದು ಬೇಕಾಗಿಲ್ಲ. ಯಾವ್ದಾನ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡು, ಸಾಕು ಓದಿರೋದು, ಸಾಕು ಓದಿರೋದು. ನನ್ನ ಮಾತು ಕೇಳು, ಓದವಳಲ್ಲ ಸಾಕು, ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡು, ನನ್ನ ಮಾತು ಕೇಳು. ನಾನು ರಾಮನ್ ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ. ಎಷ್ಟೇ ವರ್ಷ ಆಗ್ಲಿ ಬಿಡು, ರಾಮುಗೋಸ್ಕರನೇ ಕಾಯ್ತಾ ಇರ್ತೀನಿ ನಾನು. ರಾಮನು ನನ್ನ ಮದುವೆ ಆಗೋದು. ಮುಚ್ಚು ಬಾಯಿ, ತೆಗೆದು ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು ನಿಂಕ? ರಾಮು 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 ಅಂತೆ, ಯಾರವನು ಯಾರವನ?
ನೋಡಮ್ಮ ಕೀರ್ತಿ, ನಿಮ್ಮ ಅಜ್ಜಿ ಹೇಳೋದ್ರಾಗೂ ತಪ್ಪೇನಿಲ್ಲಮ್ಮ, ಬಿಟ್ಬಿಡಮ್ಮ. ಏನಕ್ಕಮ್ಮ ಇದೆಲ್ಲನೂ ನಿಂಕ? ಹಾಂ.
ಡ್ಯಾಡಿ, ನೀವೇನು ಮಾಡ್ತೀರಾ ಏನೋ ನನಗಂತೂ ಗೊತ್ತಿಲ್ಲ ಡ್ಯಾಡಿ. ಯಾರಿಗಾದ್ರೂ ಹೆಚ್ಚಾಗಿ ದುಡ್ಡು ಕೊಟ್ಟು ನಂಗೆ ವೀಸಾ ಮಾಡಿಸ್ಕೊಡಿ ಡ್ಯಾಡಿ, ನಾನು ಹೋಗ್ಬೇಕು ಡ್ಯಾಡಿ. ನಮ್ಮ ಹತ್ರ ದುಡ್ಡಿಲ್ಲ ಡ್ಯಾಡಿ, ನನ್ನ ಹತ್ರ ಎಲ್ಲ ಎಷ್ಟೊಂದು ದುಡ್ಡಿದೆ, ಅದನ್ನ ತಗೊಂಡು ಯಾರಿಗಾದ್ರೂ ಲಂಚ ಕೊಡಿ ಡ್ಯಾಡಿ.
ಹೊರದೇಶಕ್ಕೆ ಹೋಗೋ ಮಾತಮ್ಮ, ನಾವೇನೋ ಇಲ್ಲಿ ನಕಲಿ ಮಾಡಿ ಕಳಿಸ್ಬಿಡ್ಬೋದು. ಅಲ್ಲಿ ಅಲ್ಲಿ ಯಾರು ನಕಲಿ ಮಾಡೋದು? ಅನ್ಯಾಯವಾಗಿ ಅವಮಾನ ಮಾಡಿಸ್ಕೊಂತೀಯ ನೀನು. ಪೊಲೀಸರು ಎಳ್ಕೊಂಬಂದು ಏರ್ಪೋರ್ಟಾಗಿ ಬಿಸಾಕ್ತಾರೆ. ಇಲ್ಲಂಗಲ್ಲ, ಅಲ್ಲೆಲ್ಲ ನೀನು ಅಷ್ಟಿಟ್ಟು ಜಾಸ್ತಿ, ಮತ್ತೆ ನಿನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತೈತೆ. ಸುಮ್ಮನೆ ಇರಬೇಕು.
ಡ್ಯಾಡಿ, ರಾಮು ಎಲ್ಲಿರ್ತಾನೆ ನಾನು ಅಲ್ಲೇ ಇರಬೇಕು ಡ್ಯಾಡಿ, ಪ್ಲೀಸ್ ಡ್ಯಾಡಿ. ರಾಮನ್ ಬಿಟ್ಟು ನಂಗೆ ಇಲ್ಲಿ ಇರೋಕ್ಕಾಗ್ತಾ ಇಲ್ಲ ಡ್ಯಾಡಿ.
ನೋಡಮ್ಮ ಕೀರ್ತಿ, ನಾನು ಹೇಳಿದ ಮಾತು ಕೇಳು. ರಾಮು ಆ ಹುಡುಗನ ಕತೆ ಬಿಟ್ಬಿಡು. ಆ ಹುಡುಗನಿಗಂತ ಕಾರುಣ್ಯ ಅನ್ನೋ ಹುಡುಗಿ ಅವಳೆ. ಆ ಹುಡುಗನ ಆ ಹುಡುಗಿನ ಮದುವೆ ಆಗೋದು. ಅವನ ಯಾವತ್ತಾದರೂ ನಿನ್ನ ಹತ್ರ ಹೇಳಿದ್ನಾ ನೀನಂದರೆ ಇಷ್ಟ ಅಂತ? ಹೋಗ್ಲಿ, ನೀನು ಯಾವತ್ತಾದರೂ ಹೇಳಿದ್ಯಾ ಇಷ್ಟ ಅಂತ? ಹೇಳು ನನ್ನ ಹತ್ರ, ಹೇಳಿದ್ಯಾ ನೀನು?
ಇಲ್ಲ ಡ್ಯಾಡಿ, ಹೇಳಿಲ್ಲ ನಾನು.
ಹೇಳ್ದಿರನೆ ರಾಮು ರಾಮು ಅಂತಂದರೆ ಹೆಂಗಮ್ಮ, ಹೆಂಗೆ ಹೇಳು?
ಅಲ್ಲ, ಇವಳಿಗೇನು ಬುದ್ಧಿಗಿದ್ದಿ ಇಲ್ಲೇನಾ ಲೇ ಭದ್ರ? ಏನ ಇವಳ್ದು? ನೋಡ, ನೀನು ಇವಳು ಹಾಕಿದ ತಾಳಕ್ಕೆಲ್ಲ ಕುಣಿತಾ ಇದ್ರೆ ನಾಳೆ ಬೆಳಗ್ಗೆ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ. ಫಸ್ಟು ನೀನು ಇವಳಿಗೊಂದು ಗಂಡು ನೋಡಿ ಒಳ್ಳೆ ಕಡೆ ಮದುವೆ ಮಾಡು, ಆಯ್ತಾ?
ನನ್ನ ಮಾತು ಕೇಳು, ನಾವು ತಂದೆ ತಾಯಿ ನಿನ್ನ ಕೆಟ್ಟದಕ್ಕೆ ಯಾವತ್ತೂ ಬಯಸಲ್ಲಮ್ಮ. ಬಿಟ್ಬಿಡಮ್ಮ ನೀನು, ಬಿಟ್ಬಿಡು. ವಿದೇಶದಾಗ ಓದಿ ಬರ್ತಾನೆ, ಅವನು ಮನ್ಸು ಹೆಂಗಿರ್ತದೋ ಏನೋ ಯಾರಿಗೆ ತಿಳಿದು? ಇಲ್ಲ ಅಲ್ಲೇ ಯಾರನ್ನ ಮದುವೆ ಆಗಿ ಅಲ್ಲೇ ಇರ್ಬೋದು.
ನಿಂಗೇನು ಆಲೋಚನೆ ಮಾಡೋ ಶಕ್ತಿ ಇಲ್ಲೇನಮ್ಮ? ಇಷ್ಟು ಓದಿ ನೀನು? ಹಾಂ.
ಡ್ಯಾಡಿ, ನನಗೆ ಗೊತ್ತು ನಾನು ರಾಮನ ಮದುವೆ ಆಗೋದು. ರಾಮನೇ ಮದುವೆ ಆಗ್ತೀನಿ ನಾನು. ಇಂಥವ್ರಿಗೆ ಏನು ಹೇಳೋಕ್ಕಾಗಲ್ಲಪ್ಪ, ಏನು ಹೇಳೋಕ್ಕಾಗಲ್ಲ ಇಂಥವ್ರ್ಕ. ಎಲ್ಲದಕ್ಕೂ ಮಿಂಚಿ ಕೂತ್ಕೊಂಬಿಟ್ಟವಳೆ.
ನೋಡಮ್ಮ, ಹೋಗೋಕ್ಕಾಗಲ್ಲಮ್ಮ, ವೀಸಾ ಕೊಡಲ್ಲ ಅವರು. ಎಜುಕೇಷನ್ಗೆ ಅಂತಂದರೆ ಅಲ್ಲೆಲ್ಲ ಟೆಸ್ಟಿಗೆ ಮಾಡ್ತಾರೆ ಪ್ರತಿಯೊಂದು. ನೀನು SLC ಹತ್ರಿಂದ ಹಿಡಿದು MScವರೆಗೂ ಮಾರ್ಕ್ಸ್ ಕಾರ್ಡ್ ಚೆಕ್ ಮಾಡಿ ಆಗಲ್ಲ ಅಂತ ಹೇಳಿದ್ರು. 60% ಐತೆ ನಿಂದು, 60 ಇಲ್ಲ 65%. ಇದಕ್ಕೆ ವಿದೇಶಕ್ಕೆ ಕೊಡ್ತಾರ ಅವರು? ಎಲ್ಲ ನನ್ನ ಹಣೆ ಬರ.
ಲೇ ಮೂದೇವಿ, ಲೇ ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಸುಮ್ಮನೆ ಇರ್ಬೇಕು. ಇಲ್ಲ ಇರೇ, ನಾನು ಯಾವ್ದಾದ್ರು ಒಂದು ಗಂಡು ಹುಡುಕೆ ನಿನಗೆ ಮದುವೆ ಮಾಡೋವರೆಗೂ ನನಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ನನಗೆ. ನೀನೇ ಮಾಡ್ಕೊ ಹೋಗು ಬೇಕಾದ್ರೆ, ನನಗೆ ಬೇಕಾಗಿಲ್ಲ ಮದುವೆ. ಮಾಡ್ಕೊ ನೀನೇ, ಒಂದಲ್ಲ 10 ಮದುವೆ ಮಾಡ್ಕೊ. ಮಾಡ್ಕೊಂತೀನಿ, ಈ ವಯಸ್ಸಿನಾಗ ನನಗೆ ಬೇಕು ಗಂಡು. ನನಗೂ ಬೇಕು ಗಂಡು. ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೀರ, ಪ್ರಾಣ ತಿಂತಾಳೆ. ಅವಿನೈನ್ ಕಣ ಫೋನ್ ಮಾಡಿ ಆ ಯಾಶ್ಲಾಗ ಹಾಕಿರೋದು ಆ ಮಗುಕ ದಿನ ಫೋನ್ ಮಾಡಿ ಮಾತಾಡಕ್ಕೆ ನಿಮ್ಗೇನು ರೋಗಗ್ಲಾ? ನಂಕನ ಮಾಡ್ಕೊಡು, ಮಾತಾಡ್ತೀನಿ ನಾನು. ಅವನ ಆರಾಮಾಗ ಅವನೇ, ನೀನ್ ಬಾಯಿ ಮುಚ್ಕೊಂಡು ಒಳಗಡೆ ಹೋಗು. ಅತ್ತೆ ಯಾಕತ್ತೆ ಸುಮ್ಮನೆ ಅವಳನ್ನ ಗೋಳೈಕೊಂತೀರಾ? ನೀವು ಬನ್ರಿ ಅತ್ತೆ. ನೀನ್ ಸರಿಯಾಗಿದೆಯಲ್ಲೇ, ಅವಳ ತಾಳಕ್ಕೆ ತಕ್ಕನಂಗೆ ಕುಣಿತೀಯ ನೀನು. ಹಾ, ಅವಳ ತಾಳ ಹೆಂಗಾಗ್ತಾಳೆ ತಕತೈ ತಕತೈ ಅಂತ ನೀನು ಹಂಗೆ ಕುಣಿತೀಯ. ಅತ್ತೆ, ಅವಳೇನ್ ಚಿಕ್ಕ ಮಗುನಾ? ಸುಮ್ಮನೆ ಇರ್ಬೇಕು ನೀವು. ಅವಳೇನ್ ಚಿಕ್ಕ ಮಗುನಾ? ಅವಳಿಗೇನು ಬುದ್ಧಿ ಇಲ್ಲ? ನಾನು ಹೇಳ್ತೀನಿ, ಸುಮ್ಮನೆ ಇರ್ರಿ. ಹೇಳ್ತೀನಿ ಹೇಳ್ತೀನಿ ಅಂತ ದಿನಕ್ಕೆ 100 ಸತಿ ಹೇಳ್ತೀಯ. ನೀನು ಹೇಳ್ದಂಗೆ ಕೇಳಿದ್ದೇನೋ ನಾನೇನೋ ಕಾಣೆ. ಅಳ್ಬಾರ್ದು, ಸುಮ್ಮನೆ ಇರಬೇಕು. ಏನೇನೋ ಮಾಡ್ಕೊಂಡು ಸತ್ಕ ಹೋಗ್ರಮ್ಮ. ಇಲ್ಲ ಅವನ್ಕ ಇವಳು ಒಂದು ಮಾತು ಹೇಳಿ ಆಯ್ತಾ? ಇಲ್ಲ ಅವನೇ ಇವಳು ಕೇಳಲಿ, ಅವನೇನೋ ಇವಳು ಕೇಳೋದು ಅಸಾಧ್ಯದ ಮಾತು, ಅವನು ಹೇಳಲ್ಲ. ಇವಳೇ ಅವನು ಕೇಳ್ಬಿಟ್ಟು ಒಂದು ಮಾತು ಕೇಳು ಅಂತ ಹೇಳು. ಒಪ್ಪಿದ್ರೆ ಮಾಡೋಣ, ಇವಾಗೇ ಮಾಡೋಣ. ಅದೆಷ್ಟನ ದುಡ್ಡು ಖರ್ಚಾಗಲಿ, ಜೋರಾಗೆ ಮಾಡೋಣ. ಹುಡುಗನಿಗೆ ಏನು ಬೇಕು, ಹಾಂ ಏನು ಬೇಡ ಎಲ್ಲ ಕೇಳಿ ನಾವೇ ಮುಂದೆ ನಿಂತು ಮದುವೆ ಮಾಡ್ಕೊಡೋಣ. ಹಿಂಗೆ ಇಲ್ದಿದ್ದೆಲ್ಲ ರಾಮಾಯಣ ಇಟ್ಕೊಂಡು ಕುಡ್ದಮ್ಮ. ಇವಳೇ ಇಷ್ಟಪಡ್ತಾ ಇದ್ರೆ ಅವಳಿಗೆ ಇಷ್ಟಪಡೋದು ಬೇಡ. ಸಾಲದ ವಯಸ್ಸು ಇವಳ್ಕ, ಮದುವೆ ಮಾಡಬೇಡ ಇವಳ್ಕ. ಸಾಲದ ವಯಸ್ಸು ನೋಡ, ಇವತ್ತು ಸಾಯಂಕಾಲ ಪಟ್ಟಿಗೆ ಏನನ್ನೋದು ಪೈಸಲಾಗ್ಬಿಡ್ಬೇಕು. ನನಗೆ ಇವಳು ಕಾಟ ಬಲ ಜಾಸ್ತಿ ಆಗ್ಬಿಟ್ಟದೆ. ಎದ್ರೆ ಕುಂತ್ರೆ ರಾಮು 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 ಇದೇ ಜಪ ಇವಳ್ಕ. ಏಯ್ ಯಾರ್ಕನ ಹೇಳ, ಒಳ್ಳೆ ಕಡೆ ಗಂಡು ನೋಡು ಅಂತ. ಎಷ್ಟು ದಿನ ಅಂತ ಮನೆಗೆ ಇಕ್ಕೊಂಡಿತ್ಯಾ? ವಯಸ್ಸಿಗೆ ಬಂದ್ರೆ ಹೆಣ್ಮಗುನ?
ಸರಿ ನೋಡ್ತೀನಿ ಬಿಡಮ್ಮ.
ಮಮ್ಮಿ ಸುಮ್ಮನೆ ಇರು ಬೇಬಿ, ನಾನಿದ್ದೀನಲ್ಲ, ನಾನು ನೋಡ್ಕೊತೀನಿ ಎಲ್ಲನೂ. ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿರು ನೀನು. ಇಷ್ಟು ದಿನದಿಂದ ನನಗೆ ಸಮಯ ಬಂದಿರಲಿಲ್ಲ, ಇವಾಗ ಸಮಯ ಬಂದೈತೆ. ನಾನು ನೋಡ್ಕೊತೀನಿ ರಾಮುನ, ಸರಿನಾ? ಮಮ್ಮಿ, ರಾಮುನೇ ಮದುವೆ ಆಗ್ಬೇಕು ಮಮ್ಮಿ. ನಾನು ಹೇಳಿದ್ನಲ್ಲ, ಇಷ್ಟು ದಿನವರೆಗೂ ನಾನು ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದಿದ್ದೇಳು? ಈ ಸಮಯಕ್ಕೋಸ್ಕರನೇ. ಇನ್ಮೇಲೆ ನನ್ನ ಆಟ ಶುರು. ನೋಡ್ತಾ ಇರು ನಾನು ಏನು ಮಾಡ್ತೀನಿ ಅಂತ. ನಿಜ ರಾಮುನ ನಿನ್ನ ಮದುವೆ ಆಗ್ತಾನ ಮಮ್ಮಿ? ಅವನೇ ಬಂದು ನಿನಗೆ ತಾಳಿ ಕಟ್ಟಬೇಕು, ಆ ಥರ ಮಾಡ್ತೀನಿ, ನೋಡ್ತಾ ಇರು. ನಿಜನಾ? ಹೌದು, ಅವನೇ ಬಂದು ತಾಳಿ ಕಟ್ಟಬೇಕು. ಇಲ್ಲ ಅಂತಂದರೆ ಅವ್ರ ಮನೆಯವರು ಎಲ್ಲರೂ ಬಂದು ನಿನ್ನನ್ನು ಹೆಣ್ಣು ಕೇಳಬೇಕು, ಹಂಗೆ ಮಾಡ್ತೀನಿ. ಇಷ್ಟು ದಿನದಿಂದ ನನ್ನ ಸಮಯ ಬಂದಿರಲಿಲ್ಲ, ಇವಾಗ ನನ್ನ ಸಮಯ ಬಂದೈತೆ, ಅದನ್ನು ಉಪಯೋಗಿಸ್ಕೊಂಡೇ ಬಿಡ್ತೀನ ನಾನು. ಇಷ್ಟು ದಿನದಿಂದ ಯಾಕೆ ಹೇಳಿ ಸುಮ್ಮನೆ ಇದ್ದಿದ್ದು? ಹಾಂ, Thank you so much, mummy. It's okay baby, ನೀನು ಚೆನ್ನಾಗಿದ್ರಲ್ವಾ, ನನಗೂ ಖುಷಿ. ಹಾಂ, ರಾಮು ಅಂದ್ರೆ ತುಂಬಾ ಇಷ್ಟ ಮಮ್ಮಿ ನನಗೆ. ಆಯಿತು ಆಯಿತು, ಅವನ ಜೊತೆನೇ ಖುಷಿಯಾಗಿರಿ ಅಂತೆ, ಆಯಿತಾ? ಸುಮ್ಮನೆ ಕೂಗಾಡ್ಬೇಡ ಅಜ್ಜಿ ಮೇಲೆ. ಹಾಂ, ಸರಿ ಮಮ್ಮಿ. ಮುಂದುವರಿಯುವುದು.